ಓ ಮನವೇ ನೀ ಸತ್ಯದ ಹಾದಿಯಲ್ಲಿ ನಡೆ. ಕೆಲವರು ಬೆಣ್ಣೆ ಥರ ಮಾತಾಡಿ ಸುಳ್ಳಿನ ಪ್ರಪಂಚನ ಕಟ್ಟಿರ್ತಾರೆ. ಆದರೆ ಅಂಥವ್ರಿಗೇನೆ ಈ ಸಮಾಜದಲ್ಲಿ ಬೆಲೆ ಜಾಸ್ತಿ, ಅಂಥವ್ರನ್ನು ಇಷ್ಟಪಡೋ ವ್ಯಕ್ತಿಗಳು ಸಹ ಜಾಸ್ತಿ. ಅಂಥವರು ಜೀವನದಲ್ಲೂ ಸಹ ಬೇಗನೆ ಬೆಳೀತಿರ್ತಾರೆ. ಇನ್ನು ಕೆಲವರು ಮುಳ್ಳಿನಂತೆ ಅನಿಸಿದ್ದನ್ನು ಮುಖದ ಮೇಲೆ ಮಾತಾಡಿ ಸತ್ಯದ ಪ್ರಪಂಚನ ಕಟ್ಟಿರ್ತಾರೆ. ಆದರೆ ಅಂಥವರನ್ನು ಸಮಾಜದಲ್ಲಿ ಯಾರೂ ಸಹ ಇಷ್ಟಪಡಲ್ಲ, ಯಾರೂ ಅವರ ಸಹಾಯಕ್ಕೂ ಸಹ ನಿಲ್ಲೋದಿಲ್ಲ. ಅವರು ಜೀವನದಲ್ಲೂ ತುಂಬ ಕಷ್ಟಗಳನ್ನು ಎದುರಿಸ್ತಿರ್ತಾರೆ. ವಿಪರ್ಯಾಸ ಏನಂದರೆ, ಭಗವಂತ ಅನ್ನೋನು ಮಾತ್ರ ಎಲ್ಲದನ್ನು ಸೂಕ್ಷ್ಮೆಯಿಂದ ಗಮನಿಸ್ತಿರ್ತಾನೆ. ಸುಳ್ಳಿನ ಪ್ರಪಂಚ ಕಟ್ಟಿರೋನ್ ಜೊತೆಗೆ ಇದ್ದು ಅವನೆಲ್ಲ ಬಣ್ಣಗಳನ್ನು ಗಮನಿಸ್ತಾ ಕಡೆ ಕ್ಷಣದಲ್ಲಿ ಅವನ ಕೈ ಬಿಟ್ಬಿಡ್ತಾನೆ. ಇನ್ನವನು ಜೀವನದಲ್ಲಿ ಎದ್ದೇಳೋ ಮಾತೇ ಇಲ್ಲ, ಯಾಕಂದರೆ ಅವನು ಕಷ್ಟಗಳನ್ನು ನೋಡೇ ಇರಲ್ಲ. ಇನ್ನು ಅದನ್ನು ಫೇಸ್ ಮಾಡೋದು ಸುಳ್ಳಿನ ಮಾತು. ಆದರೆ ಸತ್ಯದ ಪ್ರಪಂಚ ಕಟ್ಟಿರೋನ್ ಜೊತೆ ದೇವ್ರಿರಲ್ಲ, ಯಾಕಂದರೆ ಅವನಿಗೂ ಗೊತ್ತು ಅವನು ಯಾವತ್ತೂ ಅನ್ಯಾಯದ ಸುಳ್ಳಿನ ಹಾದಿಯಲ್ಲಿ ಹೋಗೋದಿಲ್ಲ ಅನ್ನೋದು. ಮತ್ತು ಸತ್ಯದ ಹಾದಿಯಲ್ಲಿ ನಡೆಯೋರಿಗೆ ಕಷ್ಟಗಳು ಜಾಸ್ತಿ. ಯಾಕೆ ಅಂತಂದರೆ ಸ್ಟ್ರಾಂಗ್ ಆಗಲಿ, ಎಂಥದೇ ಕಷ್ಟ ಬಂದರೂ ಸ್ಟ್ರಾಂಗ್ ಆಗಿ ಫೇಸ್ ಮಾಡಲಿ ಅನ್ನೋ ರೀಸನಿಗೆ. ಇನ್ನು ದೇವರು ಬಂದು ಕೈ ಹಿಡಿದ ಮೇಲೆ ಅಲ್ಲಿಂದ ಸೋಲೋ ಮಾತೇ ಇಲ್ಲ. ಯಾಕಂದರೆ ಎಲ್ಲ ಹರ್ಡಲ್ಸ್ನು ಫೇಸ್ ಮಾಡೋ ಕೆಪಾಸಿಟಿ, ಕೇಪಬಿಲಿಟಿ ಬಂದುಬಿಟ್ಟಿರುತ್ತೆ ನಮಗೆ. ಇನ್ನು ಅಲ್ಲಿಂದ ಏನೇ ಕಷ್ಟ ಬಂದರೂ ಪಟಪಟ ಅಂತ ಅದನ್ನು ಎದುರಿಸಿ ನಿಲ್ಲೋದಷ್ಟೇ ಕೆಲಸ. ದೇವರು ನಮ್ಮ ಜೊತೇಲಿ ಇದ್ದಾನೆ ಅಂತ ಅಂದರೆ ಎಂಥದೇ ಪ್ರಾಬ್ಲಮ್ಸ್ ಬಂದರೂ ಪವಾಡ ಅನ್ನೋ ರೀತಿಯಲ್ಲಿ ಸಾಲ್ವ್ ಆಗೋಗ್ಬಿಡುತ್ತೆ. ಸೊ ಸತ್ಯದ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ ಅಂತಂದರೆ ಯಾವತ್ತೂ ನಮ್ಮ ಕೈಯನ್ನು ದೇವರು ಬಿಡೋದಿಲ್ಲ. ನಂಬಿಕೆಯೇ ದೇವರು. ಸೊ ಓ ಮನವೇ ನೀ ಸತ್ಯದ ಹಾದಿಯಲ್ಲಿ ನಡೆ.